ಮೊದಲನೆಯ ಪ್ರಶ್ನೆ, ಕನ್ನಡ ಭಾಷಾ ಬೋಧನೆಗೆ ಮೊದಲ ಹಂತ ಯಾವುದು? ಎ ವ್ಯಾಕರಣ ಬೋಧನೆ, ಬಿ ಶ್ರವಣ ಕೌಶಲ್ಯ, ಸಿ ಬರವಣಿಗೆ ಕೌಶಲ್ಯ, ಡಿ ಪಠಣ ಕೌಶಲ್ಯ. ಸರಿಯಾದ ಉತ್ತರ ಬಿ ಶ್ರವಣ ಕೌಶಲ್ಯ. ಕನ್ನಡ ಬೋಧನೆಯಲ್ಲಿ ನೇರ ವಿಧಾನ ಯಾವುದನ್ನು ಒತ್ತಾಯಿಸುತ್ತದೆ? ಎ ಭಾಷಾಂತರ, ಬಿ ಮಾತಿನ ಮೂಲಕ ಕಲಿಕೆ, ಸಿ ವ್ಯಾಕರಣದ ಮೂಲಕ ಕಲಿಕೆ, ಡಿ ಪಠ್ಯಪುಸ್ತಕ ಕಲಿಕೆ. ಉತ್ತರ ಬಿ ಮಾತಿನ ಮೂಲಕ ಕಲಿಕೆ. ಕನ್ನಡ ಪಾಠ ಬೋಧಿಸುವಾಗ ಶಿಕ್ಷಕರು ಯಾವ ಹಂತದಲ್ಲಿ ಪ್ರಶ್ನೆಗಳನ್ನು ಕೇಳಬೇಕು? ಎ ಪಾಠದ ಆರಂಭದಲ್ಲಿ ಮಾತ್ರ, ಬಿ ಪಾಠದ ಮಧ್ಯದಲ್ಲಿ ಮಾತ್ರ, ಸಿ ಪಾಠದ ಕೊನೆಯಲ್ಲಿ ಮಾತ್ರ, ಡಿ ಪಾಠದ ಎಲ್ಲ ಹಂತಗಳಲ್ಲಿ. ಉತ್ತರ ಡಿ ಪಾಠದ ಎಲ್ಲ ಹಂತಗಳಲ್ಲಿ. ವ್ಯಾಕರಣ ಅನುವಾದ ವಿಧಾನ ಯಾವ ಬೋಧನೆಗೆ ಪದ್ಧತಿಗೆ ಸೇರಿದೆ? ಎ ಪರಂಪರಾ ವಿಧಾನ, ಬಿ ನವೀನ ವಿಧಾನ, ಸಿ ನೇರ ವಿಧಾನ, ಡಿ ಆಡಿಯೋ ವಿಡಿಯೋ ವಿಧಾನ. ಉತ್ತರ ಎ ಪರಂಪರಾ ವಿಧಾನ. ಕನ್ನಡ ಬೋಧನೆಯಲ್ಲಿ ಶ್ರವಣ, ವಾಕ್ಯ, ವಾಚನ, ಲೇಖನ ಕ್ರಮವನ್ನು ಯಾರು ಪ್ರಸ್ತಾಪಿಸಿದರು? A John Dewey, B Robert Gagne, C G V. Sharma, D Max Muller. ಉತ್ತರ ಸಿ ಜಿ.ವಿ. ಶರ್ಮಾ. ಭಾಷಾ ಪ್ರಯೋಗಾಲಯ ಲ್ಯಾಂಗ್ವೇಜ್ ಲ್ಯಾಬ್ ಉಪಯೋಗ ಯಾವ ಕೌಶಲ್ಯವನ್ನು ವೃದ್ಧಿಸುತ್ತದೆ? ಎ ಬರವಣಿಗೆ ಕೌಶಲ್ಯ, ಪಠಣ ಕೌಶಲ್ಯ, ಸಿ ಶ್ರವಣ ಮತ್ತು ವಾಕ್ಯ ಕೌಶಲ್ಯ, ಡಿ ವ್ಯಾಕರಣ ಕೌಶಲ್ಯ. ಉತ್ತರ ಸಿ ಶ್ರವಣ ಮತ್ತು ವಾಕ್ಯ ಕೌಶಲ್ಯ. ಭಾಷಾ ಕಲಿಕೆಯಲ್ಲಿ ಮದರ್ ಟಂಗ್ ಇಂಟರ್ಫೆರೆನ್ಸ್ ಎಂದರೇನು? ಎ ತಾಯಿ ಭಾಷೆಯ ಪ್ರೋತ್ಸಾಹ, ಬಿ ತಾಯಿ ಭಾಷೆಯಿಂದ ಪ್ರೇರಣೆ, ಸಿ ತಾಯಿ ಭಾಷೆಯಿಂದ ಉಂಟಾಗುವ ವ್ಯಥೆ, ಡಿ ತಾಯಿ ಭಾಷೆಯ ಪ್ರಾಮುಖ್ಯತೆ.
ಉತ್ತರ ಸಿ. ತಾಯಿ ಭಾಷೆಯಿಂದ ಉಂಟಾಗುವ ವ್ಯತ್ಯಯ. ಕನ್ನಡ ಪಾಠದಲ್ಲಿ ಚಿತ್ರಗಳ ಬಳಕೆ ಯಾವ ಉದ್ದೇಶಕ್ಕೆ? ಎ. ವಿದ್ಯಾರ್ಥಿಗಳ ಗಮನ ಸೆಳೆಯಲು. ಬಿ. ಪಾಠವನ್ನು ಸುಂದರಗೊಳಿಸಲು. ಸಿ. ಅರ್ಥಗ್ರಹಣ ಸುಲಭಗೊಳಿಸಲು. ಡಿ. ಮೇಲಿನ ಎಲ್ಲವೂ. ಉತ್ತರ ಡಿ. ಮೇಲಿನ ಎಲ್ಲವೂ. ವ್ಯಾಕರಣವನ್ನು ಭಾಷೆಯಿಂದ ಕಲಿಸಬೇಕು, ಭಾಷೆಯನ್ನು ವ್ಯಾಕರಣದಿಂದಲ್ಲ ಎಂಬ ಮಾತು ಯಾವ ವಿಧಾನಕ್ಕೆ ಸಂಬಂಧಿಸಿದೆ? ಎ. ನೇರ ವಿಧಾನ, ಬಿ. ವ್ಯಾಕರಣ ಅನುವಾದ ವಿಧಾನ, ಸಿ. ವಾಕ್ಯ ವಿಧಾನ, ಡಿ. ನವೀನ ವಿಧಾನ. ಉತ್ತರ ಎ. ನೇರ ವಿಧಾನ. ಕನ್ನಡ ಬೋಧನೆಯಲ್ಲಿ ನಾಟಕ, ಸಂಭಾಷಣೆ, ಕತೆ, ಆಟಗಳು ಯಾವುದಕ್ಕೆ ಸಹಾಯಕ? ಎ. ಶ್ರವಣ ಕೌಶಲ್ಯಕ್ಕೆ, ಬಿ. ವಾಕ್ಯ ಕೌಶಲ್ಯಕ್ಕೆ, ಸಿ. ವ್ಯಾಕರಣಕ್ಕೆ, ಡಿ. ಪಠ್ಯಾಧ್ಯಯನಕ್ಕೆ. ಉತ್ತರ ಬಿ. ವಾಕ್ಯ ಕೌಶಲ್ಯಕ್ಕೆ. ಭಾಷಾ ಕೌಶಲ್ಯಗಳು ಸರಿಯಾದ ಕ್ರಮ ಯಾವುದು? ಎ. ವಚನ, ಶ್ರವಣ, ಬರವಣಿಗೆ, ವಾಕ್ಯ. ಬಿ. ಶ್ರವಣ, ವಾಕ್ಯ, ವಚನ, ಬರವಣಿಗೆ. ಸಿ. ವಾಕ್ಯ, ಶ್ರವಣ, ಬರವಣಿಗೆ, ವಚನ. ಡಿ. ಶ್ರವಣ, ವಚನ, ವಾಕ್ಯ, ಬರವಣಿಗೆ. ಉತ್ತರ ಬಿ. ಶ್ರವಣ, ವಾಕ್ಯ, ವಚನ, ಬರವಣಿಗೆ. ಕನ್ನಡ ಪಾಠದ ಪರಿಚಯ ಹಂತದಲ್ಲಿ ಶಿಕ್ಷಕರು ಏನು ಮಾಡಬೇಕು? ಎ. ಪಾಠದ ಅರ್ಥ ಹೇಳಬೇಕು. ಬಿ. ವಿದ್ಯಾರ್ಥಿಗಳ ಹಿಂದಿನ ಜ್ಞಾನ ಪರಿಶೀಲಿಸಬೇಕು. ಸಿ. ಪರೀಕ್ಷೆ ನಡೆಸಬೇಕು. ಡಿ. ಗೃಹ ಕಾರ್ಯ ನೀಡಬೇಕು. ಉತ್ತರ ಬಿ. ವಿದ್ಯಾರ್ಥಿಗಳ ಹಿಂದಿನ ಜ್ಞಾನ ಪರಿಶೀಲಿಸಬೇಕು. ಕನ್ನಡ ಪಾಠದಲ್ಲಿ ಸಮೂಹ ಚಟುವಟಿಕೆಗಳಿಂದ ಏನು ವೃದ್ಧಿಸುತ್ತದೆ? ಎ. ಸ್ಪರ್ಧಾತ್ಮಕ ಮನೋಭಾವ, ಬಿ. ಸಹಕಾರ ಮನೋಭಾವ, ಸಿ. ಅಸಹಕಾರ ಮನೋಭಾವ, ಡಿ. ನಿಯಮ ಬದ್ಧತೆ. ಉತ್ತರ ಬಿ. ಸಹಕಾರ ಮನೋಭಾವ.